ನಾಲ್ವರು ಕ್ರೀಡಾ ಸಾಧಕರಿಗೆ ಖೇಲ್ ರತ್ನದ ಗರಿ. manu bhaker, ಡಿ ಗುಕೇಶ್ಗೆ ಖೇಲ್ ರತ್ನ ಪ್ರಶಸ್ತಿಯನ್ನ ಅನೌನ್ಸ್ ಮಾಡಲಾಗಿದೆ. ಒಲಿಂಪಿಕ್ ಪದಕ ವಿಜೇತೆ ಶೂಟರ್ manu bhaker ಅವರಿಗೆ ಖೇಲ್ ರತ್ನ ಪ್ರಶಸ್ತಿ. ಹಾಗೇನೆ ಮೊನ್ನೆ ಮೊನ್ನೆ ಅಷ್ಟೇ ವಿಶ್ವ ಚೆಸ್ ಚಾಂಪಿಯನ್ ಗುಕೇಶ್ಗೆ ಖೇಲ್ ರತ್ನ ಗೌರವ ಸಂದಿದೆ. ಸಣ್ಣ ವಯಸ್ಸಿನ ಕ್ರೀಡಾ ಸಾಧಕರಿಗೆ ಅತ್ಯುನ್ನತ ಗೌರವ ದೊರೆತಿರೋದು. ಪ್ಯಾರಾ ಒಲಿಂಪಿಯನ್ Praveen ಕುಮಾರ್ಗೂ ಕೂಡ ಈ ಪುರಸ್ಕಾರ ಸಂದಿದೆ. ಹೈ ಜಂಪ್ನಲ್ಲಿ ಚಿನ್ನದ ಪದಕವನ್ನ ಗೆದ್ದಿದ್ರು Praveen Kumar. ಹಾಕಿ ತಂಡದ ನಾಯಕ Harmanpreet Singh ಕೂಡ ಗೌರವವನ್ನ ನೀಡಲಾಗಿದೆ ಖೇಲ್ ರತ್ನ ಪ್ರಶಸ್ತಿಯ ಮೂಲಕ. ಜನವರಿ ಹದಿನೇಳನೇ ತಾರೀಕು ಈ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ manu bhaker ಕಂಚು ಗೆದ್ದಿದ್ರು. ಎರಡು ಕಂಚಿನ ಪದಕಕ್ಕೆ manu bhaker ಗುರಿ ಇಟ್ಟಿದ್ರು. ಇವರಿಗೆ ಖೇಲ್ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಹಾಗೇನೆ ಮ್ಯಾಗ್ನಸ್ ಕಾರ್ಲ್ಸನ್ ಅವರನ್ನ ಸೋಲಿಸಿ ಗುಕೇಶ್ ಮೊನ್ನೆ ಮೊನ್ನೆ ಅಷ್ಟೇ ಚಾಂಪಿಯನ್ ಆಗಿದ್ರು ಚೆಸ್ನಲ್ಲಿ. ಸೊ ಇವರಿಗೆ ವಿಶೇಷವಾಗಿ ಖೇಲ್ ರತ್ನ ಕ್ರೀಡೆಯ ಅತ್ಯುನ್ನತ ಗೌರವವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಕ್ರೀಡಾ ಸಾಧಕರಿಗೆ ಈ ಮೂಲಕ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಗುತ್ತಿದೆ. ನಾಲ್ವರು ಕ್ರೀಡಾ ಸಾಧಕರಿಗೆ ಖೇಲ್ ರತ್ನದ ಗರಿ. manu bhaker, ಡಿ ಗುಕೇಶ್ಗೆ ಖೇಲ್ ರತ್ನ ಪ್ರಶಸ್ತಿಯನ್ನ ಅನೌನ್ಸ್ ಮಾಡಲಾಗಿದೆ. ಒಲಿಂಪಿಕ್ ಪದಕ ವಿಜೇತೆ ಶೂಟರ್ manu bhaker ಅವರಿಗೆ ಖೇಲ್ ರತ್ನ ಪ್ರಶಸ್ತಿ. ಹಾಗೇನೆ ಮೊನ್ನೆ ಮೊನ್ನೆ ಅಷ್ಟೇ ವಿಶ್ವ ಚೆಸ್ ಚಾಂಪಿಯನ್ ಗುಕೇಶ್ಗೆ ಖೇಲ್ ರತ್ನ ಗೌರವ ಸಂದಿದೆ. ಸಣ್ಣ ವಯಸ್ಸಿನ ಕ್ರೀಡಾ ಸಾಧಕರಿಗೆ ಅತ್ಯುನ್ನತ ಗೌರವ ದೊರೆತಿರೋದು. ಪ್ಯಾರಾ ಒಲಿಂಪಿಯನ್ Praveen ಕುಮಾರ್ಗೂ ಕೂಡ ಈ ಪುರಸ್ಕಾರ ಸಂದಿದೆ. ಹೈ ಜಂಪ್ನಲ್ಲಿ ಚಿನ್ನದ ಪದಕವನ್ನ ಗೆದ್ದಿದ್ರು Praveen Kumar. ಹಾಕಿ ತಂಡದ ನಾಯಕ Harmanpreet Singh ಕೂಡ ಗೌರವವನ್ನ ನೀಡಲಾಗಿದೆ ಖೇಲ್ ರತ್ನ ಪ್ರಶಸ್ತಿಯ ಮೂಲಕ. ಜನವರಿ ಹದಿನೇಳನೇ ತಾರೀಕು ಈ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ manu bhaker ಕಂಚು ಗೆದ್ದಿದ್ರು. ಎರಡು ಕಂಚಿನ ಪದಕಕ್ಕೆ manu bhaker ಗುರಿ ಇಟ್ಟಿದ್ರು. ಇವರಿಗೆ ಖೇಲ್ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಹಾಗೇನೆ ಮ್ಯಾಗ್ನಸ್ ಕಾರ್ಲ್ಸನ್ ಅವರನ್ನ ಸೋಲಿಸಿ ಗುಕೇಶ್ ಮೊನ್ನೆ ಮೊನ್ನೆ ಅಷ್ಟೇ ಚಾಂಪಿಯನ್ ಆಗಿದ್ರು ಚೆಸ್ನಲ್ಲಿ. ಸೊ ಇವರಿಗೆ ವಿಶೇಷವಾಗಿ ಖೇಲ್ ರತ್ನ ಕ್ರೀಡೆಯ ಅತ್ಯುನ್ನತ ಗೌರವವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಕ್ರೀಡಾ ಸಾಧಕರಿಗೆ ಈ ಮೂಲಕ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಗುತ್ತಿದೆ.
ನಾಲ್ವರು ಕ್ರೀಡಾ ಸಾಧಕರಿಗೆ ಖೇಲ್ ರತ್ನದ ಗರಿ. manu bhaker, ಡಿ ಗುಕೇಶ್ಗೆ ಖೇಲ್ ರತ್ನ ಪ್ರಶಸ್ತಿಯನ್ನ ಅನೌನ್ಸ್ ಮಾಡಲಾಗಿದೆ. ಒಲಿಂಪಿಕ್ ಪದಕ ವಿಜೇತೆ ಶೂಟರ್ manu bhaker ಅವರಿಗೆ ಖೇಲ್ ರತ್ನ ಪ್ರಶಸ್ತಿ. ಹಾಗೇನೆ ಮೊನ್ನೆ ಮೊನ್ನೆ ಅಷ್ಟೇ ವಿಶ್ವ ಚೆಸ್ ಚಾಂಪಿಯನ್ ಗುಕೇಶ್ಗೆ ಖೇಲ್ ರತ್ನ ಗೌರವ ಸಂದಿದೆ. ಸಣ್ಣ ವಯಸ್ಸಿನ ಕ್ರೀಡಾ ಸಾಧಕರಿಗೆ ಅತ್ಯುನ್ನತ ಗೌರವ ದೊರೆತಿರೋದು. ಪ್ಯಾರಾ ಒಲಿಂಪಿಯನ್ Praveen ಕುಮಾರ್ಗೂ ಕೂಡ ಈ ಪುರಸ್ಕಾರ ಸಂದಿದೆ. ಹೈ ಜಂಪ್ನಲ್ಲಿ ಚಿನ್ನದ ಪದಕವನ್ನ ಗೆದ್ದಿದ್ರು Praveen Kumar. ಹಾಕಿ ತಂಡದ ನಾಯಕ Harmanpreet Singh ಕೂಡ ಗೌರವವನ್ನ ನೀಡಲಾಗಿದೆ ಖೇಲ್ ರತ್ನ ಪ್ರಶಸ್ತಿಯ ಮೂಲಕ. ಜನವರಿ ಹದಿನೇಳನೇ ತಾರೀಕು ಈ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ manu bhaker ಕಂಚು ಗೆದ್ದಿದ್ರು. ಎರಡು ಕಂಚಿನ ಪದಕಕ್ಕೆ manu bhaker ಗುರಿ ಇಟ್ಟಿದ್ರು. ಇವರಿಗೆ ಖೇಲ್ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಹಾಗೇನೆ ಮ್ಯಾಗ್ನಸ್ ಕಾರ್ಲ್ಸನ್ ಅವರನ್ನ ಸೋಲಿಸಿ ಗುಕೇಶ್ ಮೊನ್ನೆ ಮೊನ್ನೆ ಅಷ್ಟೇ ಚಾಂಪಿಯನ್ ಆಗಿದ್ರು ಚೆಸ್ನಲ್ಲಿ. ಸೊ ಇವರಿಗೆ ವಿಶೇಷವಾಗಿ ಖೇಲ್ ರತ್ನ ಕ್ರೀಡೆಯ ಅತ್ಯುನ್ನತ ಗೌರವವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಕ್ರೀಡಾ ಸಾಧಕರಿಗೆ ಈ ಮೂಲಕ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಿ ಸನ್ಮಾನಿಸಲಾಗುತ್ತಿದೆ.
ಟೀಮ್ ಇಂಡಿಯಾದಲ್ಲಿ ಗಂಭೀರ್ ವಾರ್ ನಡೀತಾ ಇದೆ. ಹಿರಿಯರ ವಿರುದ್ಧ ಗೌತಮ್ ಗಂಭೀರ್ ಕೋಪ ವ್ಯಕ್ತಪಡಿಸಿದ್ದಾರೆ. ಹಿಟ್ ಮ್ಯಾನ್ ಕಿಂಗ್ ಕಾಲ ಮುಗೀತಾ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಪಂತ್ ಪತ್ರಗುಟ್ಟೋ ಟೈಮ್ ಬಂತ ಅಂತ, ಯಾಕಂದ್ರೆ ಸೀನಿಯರ್ಸ್ ವಿರುದ್ಧ ಗೌತಮ್ ಗಂಭೀರ್ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಟೀಮ್ ಇಂಡಿಯಾದಲ್ಲಿ ಹಾಗಾದ್ರೆ ಏನ್ ನಡೀತಾ ಇದೆ? ಕಳಪೆ ಪ್ರದರ್ಶನದ ವಿರುದ್ಧ ಗೌತಮ್ ಗಂಭೀರ್ ಸಿಡಿದೆದ್ದಿದ್ದಾರೆ. ಟೀಮ್ ಇಂಡಿಯಾದಲ್ಲಿ ಕೋಚ್ ವರ್ಸಸ್ ಆಟಗಾರರು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ? Gautam Gambhir versus senior players ಅನ್ನೋ ಪರಿಸ್ಥಿತಿನ? ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ನಲ್ಲಿ ಭಾರತ ಏನು ಔಟ್ ಆಗಿದೆ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ನಿಂದ, ಇದರಿಂದಾಗಿ ಸೀನಿಯರ್ ಪ್ಲೇಯರ್ಸ್ ವಿರುದ್ಧ ಗೌತಮ್ ಗಂಭೀರ್ ಗರಂ ಆಗಿದ್ದಾರೆ. ರೋಹಿತ್ ಶರ್ಮಾ, ಕೊಹ್ಲಿ, ಪಂತ್ ಆಟದ ಬಗ್ಗೆ ಸಿಕ್ಕಾಪಟ್ಟೆ ಅಸಮಾಧಾನಗೊಂಡಿದ್ದಾರೆ. ಸಿಡ್ನಿ ಟೆಸ್ಟ್ ಮ್ಯಾಚ್ಗೆ ತಂಡದಲ್ಲಿ ಭಾರಿ ಬದಲಾವಣೆ ಆಗತ್ತಾ? ಹಾಗಾದ್ರೆ ನಾಯಕ ರೋಹಿತ್ ಶರ್ಮಾಗೂ ಕೂಡ ಸ್ಥಾನ ಸಿಗಲ್ವಾ ಅನ್ನುವಂತ ಪ್ರಶ್ನೆ ಎದ್ದಿದೆ. ಕಳಪೆ ಪರ್ಫಾರ್ಮೆನ್ಸ್ ತೋರಿಸಿರೋದ್ರ ಹಿನ್ನೆಲೆಯಲ್ಲಿ ರೋಹಿತ್ ಶರ್ಮಾ ಕೂಡ ಸ್ಥಾನ ಕಳ್ಕೊಳ್ಬಹುದು ಅಂತ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ, ನಾಳೆ ಸಿಡ್ನಿಯಲ್ಲಿ ನಡೆಯಲಿರುವ ಐದನೇ ಟೆಸ್ಟ್ ಪಂದ್ಯದಲ್ಲಿ ಯಾರಿರ್ತಾರೆ ಯಾರಿಲ್ಲ ಕಾದ್ ನೋಡ್ಬೇಕಾಗಿದೆ.
देखिए, पहली बात तो है कि सब इंडिविजुअल्स को पता है कि किस एरिया में काम करना है और ऐसा नहीं है कि यहाँ पर मैं कोई इंडिविजुअल्स के बारे में बात करूँ, because ultimately आप एज ए टीम जीतते हो और एज ए टीम ही हारते हैं। और जब आप अपने देश के लिए खेल रहे होते हैं तो हर व्यक्ति यही कोशिश करता है कि अपना मैक्सिमम कंट्रीब्यूट कर सके।
तो वो इंपॉर्टेंट। और ऐसा नहीं है कि जो डिबेट एक प्लेयर और कोच के बीच में होती है वो उनके ही बीच में रहनी चाहिए। आप सिर्फ रिजल्ट देखते हैं और फॉर्चुनेटली या अनफॉर्चुनेटली ये स्पोर्ट सिर्फ रिजल्ट के लिए ही जाना जाता है, बट कॉन्वर्सेशन जो होती है वो दो इंडिविजुअल्स के बीच में और वो ड्रेसिंग रूम के बीच में, वो वहीं तक रहनी चाहिए। देखिए, पहली बात तो है कि।
ಹಾಗಾದ್ರೆ ಏನೇನ್ ನಡೀತು ಅಂತ ನೋಡ್ತಾ ಹೋಗೋದಾದ್ರೆ, ಯಾಕೆ ಇಂಥದ್ದೊಂದು ಗಂಭೀರ್ ವಾರ್ ನಡೀತಾ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಆಸ್ಟ್ರೇಲಿಯಾ ಸರಣಿಯಲ್ಲಿ ಭಾರತಕ್ಕೆ ಆಘಾತ ಉಂಟಾಗಿತ್ತು. ಅತ್ಯಂತ ಕಳಪೆ ಪ್ರದರ್ಶನವನ್ನ ಭಾರತ ತೋರಿಸ್ತು. ಹಿರಿಯ ಆಟಗಾರರ ವೈಫಲ್ಯ ಎದ್ದು ಕಾಣ್ತಾ ಇತ್ತು. ಹಾಗಾಗಿ ಡಬ್ಲ್ಯೂ ಟಿ ಸಿ ಇಂದ ಔಟ್ ಆಗ್ಬೇಕಾಯ್ತು ಭಾರತ ತಂಡ. ಆಸ್ಟ್ರೇಲಿಯಾ ವಿರುದ್ಧ ಸರಣಿಯಲ್ಲಿ ಒಂದು ಎರಡರ ಹಿನ್ನಡೆ ಏನಾಯ್ತು ಭಾರತಕ್ಕೆ, ಇದು ಆಘಾತವನ್ನ ಉಂಟು ಮಾಡ್ತು. ಆಟಗಾರರ ವಿರುದ್ಧ ಗೌತಮ್ ಗಂಭೀರ್ ಬೀಯಿಂಗ್ ಕೋಚ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಡ್ರೆಸ್ಸಿಂಗ್ ರೂಮ್ ನಲ್ಲಿ ಸಾಕಷ್ಟು ಗರಂ ಆಗಿದ್ರಂತೆ, ಆಟಗಾರರ ವಿರುದ್ಧ ಗರಂ ಆಗಿದ್ದಂತಹ ಮಾಹಿತಿ ಬಂದಿದೆ. ರೋಹಿತ್ ಇಲ್ಲದೆ ಪ್ರೆಸ್ ಮೀಟ್ ಮಾಡಿದ್ದಾರೆ ಗೌತಮ್ ಗಂಭೀರ್. ಅಂದ್ರೆ ಟೀಮ್ ಲೀಡರ್ ನಾಯಕ ಇಲ್ದೇನೆ ಕೋಚ್ ಅಷ್ಟೇ ಪ್ರೆಸ್ ಮೀಟ್ ಮಾಡಿದ್ದಾರೆ. ಪರೋಕ್ಷವಾಗಿ ರೋಹಿತ್ಗೂ ಕೂಡ ಗೇಟ್ ಪಾಸ್ ಕೊಡೋ ಸುಳಿವು ಕೊಟ್ರ. ಹಾಗಾದ್ರೆ ಯಾರೇ ಇರ್ಲಿ ಲೋ ಪರ್ಫಾರ್ಮೆನ್ಸ್ ಮಾಡಿದ್ರೆ ಅದು ತೆಗೆದು ಬಿಸಾಕ್ತಿವಿ ಅನ್ನುವಂತ ಅರ್ಥದಲ್ಲಿ ಮಾತನಾಡಿದ್ದಾರೆ. ಹಾಗಾದ್ರೆ ಪರ್ಫಾರ್ಮೆನ್ಸ್ ಮುಖ್ಯ, ಇಡೀ ತಂಡ ಗೆಲ್ಲೋದು ಮುಖ್ಯ ಅನ್ನೋದನ್ನ ರೋಹಿತ್ ಶರ್ಮಾ ವಿಚಾರವಾಗೂ ಕೂಡ ಗೌತಮ್ ಗಂಭೀರ್ ಪದೇ ಪದೇ ಹೇಳಿದ್ರು. ಜೋಡೆತ್ತು ಆಟ, ರೋಹಿತ್ ಕೊಹ್ಲಿ ಆಟ ಮುಗಿತಾ ಹಾಗಾದ್ರೆ ಅನ್ನೋ ಪ್ರಶ್ನೆ ಬರುತ್ತೆ. ರೋಹಿತ್ ವಿರಾಟ್ ಅಬ್ಬರದ ಆಟಗಳು ಕೊನೆಗೊಂಡು ಬಿಡ್ತಾವ ಅನ್ನುವಂತ ಪ್ರಶ್ನೆ. ಯಾಕಂತಂದ್ರೆ ಅವರು ಈ ಸೀರೀಸ್ ಅಲ್ಲಿ ಲೋ ಪರ್ಫಾರ್ಮೆನ್ಸ್ ತೋರಿಸಿರೋದ್ರಿಂದ ಅದು ತುಂಬಾ ಅಫೆಕ್ಟ್ ಆಗಿದೆ ಸರಣಿಗೆ ಅನ್ನುವಂಥದ್ದು. ಆಸ್ಟ್ರೇಲಿಯಾದಲ್ಲಿ ಕೊನೆ ಟೆಸ್ಟ್ ನ ಆಡ್ಲಿದ್ದಾರಾ ಹಾಗಾದ್ರೆ ಈ ಜೋಡೆತ್ತು? ಆಸ್ಟ್ರೇಲಿಯಾ ಸೀರೀಸ್ ನಲ್ಲಿ ದಿಗ್ಗಜರು ನೀರಸ ಪ್ರದರ್ಶನ ತೋರಿದ ಹಿನ್ನೆಲೆಯಲ್ಲಿ ಈ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. Not yet confirmed. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೆಸ್ಟ್ ಕ್ರಿಕೆಟ್ ನಲ್ಲಿ ರೋಹಿತ್ ಗಳಿಸಿದ್ದು ನೂರ ಅರವತ್ನಾಲ್ಕು ರನ್ಗಳನ್ನ ಮಾತ್ರ. ಐದು ಇನ್ನಿಂಗ್ಸ್ ಅಲ್ಲಿ ರೋಹಿತ್ ಬ್ಯಾಟ್ ನಿಂದ ಕೇವಲ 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 ಮೂವತ್ತೊಂದು ರನ್ ಬಂದಿದೆ ಅಷ್ಟೇ ಅಂತ. ಇದು ತುಂಬಾ ಡಿಸಪಾಯಿಂಟಿಂಗು ಅಂತ, ನಿರಾಶಾದಾಯಕ ಅನ್ನುವಂಥದ್ದು. ಬ್ಯಾಟಿಂಗ್ ಮರ್ತ್ ಬಿಟ್ಟಿದಾರ ಕಿಂಗ್ ವಿರಾಟ್ ಕೊಹ್ಲಿ ಅನ್ನುವಂತ ಪ್ರಶ್ನೆ ಬರುತ್ತೆ. ಏಳು ಇನ್ನಿಂಗ್ಸ್ ನಲ್ಲಿ ಕೊಹ್ಲಿ ಗಳಿಸಿದ್ದು ಕೇವಲ ನೂರ ಅರವತ್ತೇಳು ರನ್. ಇನ್ನು ರಿಷಬ್ ಪಂತ್ಗೂ ಕೂಡ ಪ್ಲೇಸ್ ಇಲ್ವಾ ಅನ್ನುವಂತ ಪ್ರಶ್ನೆ. ರಿಷಬ್ ಪಂತ್ಗೂ ಕೂಡ ಕೇಡುಗಾಲ ಶುರು ಆಯ್ತಾ ಅನ್ನುವಂಥದ್ದು. ಪಂತ್ ಕೆರಿಯರ್ಗೆ ಈ ಲೂಸ್ ಶಾಟ್ಸ್ ಏನಿದೆ ಅದು ಮುಳುವಾಗುತ್ತಾ ಅನ್ನುವಂಥ ಪ್ರಶ್ನೆ. ನ್ಯೂಜಿಲೆಂಡ್ ಆಸ್ಟ್ರೇಲಿಯಾ ಸರಣಿಯಲ್ಲಿ ಒಟ್ಟಾರೆ ಈ ಕಳಪೆ ಪ್ರದರ್ಶನ ಟೀಮ್ ಇಂಡಿಯಾದ್ದು, ಅದರಲ್ಲೂ ಎಸ್ಪೆಷಲಿ ಸೀನಿಯರ್ಸ್ ಕಡೆಯಿಂದ ಕಳಪೆ ಪ್ರದರ್ಶನ ಏನಿದೆಯಲ್ಲ ಇದು ತುಂಬಾನೇ ತೊಂದರೆ ಉಂಟು ಮಾಡಿದೆ. ಆಸ್ಟ್ರೇಲಿಯಾ ಸರಣಿಯಲ್ಲಿ ನಾಲ್ಕು ಪಂದ್ಯ ಆಡಿದ್ದಾರೆ ರಿಷಬ್ ಪಂತ್. ನಾಲ್ಕು ಪಂದ್ಯದಲ್ಲಿ ಇಪ್ಪತ್ತೆರಡರ ಸರಾಸರಿಯಲ್ಲಿ ನೂರ ಐವತ್ನಾಲ್ಕು ರನ್ ಗಳಿಸಿದ್ದಾರೆ. ಸೊ ಇದು ಯಾವ ಮೂಲೆಗೂ ಸಾಕಾಗಲ್ಲ ಅಂತ. ಒಂದೇ ಒಂದು ಅರ್ಧ ಶತಕವನ್ನು ಕೂಡ ರಿಷಬ್ ಪಂತ್ ಗಳಿಸಿಲ್ಲ. ಹಾಗಾಗಿ ನಾಲ್ಕನೇ ಟೆಸ್ಟ್ ಸಮಯದಲ್ಲಿ ಈ ರೀತಿ ನಿರ್ಣಾಯಕವಾದಂತಹ ಸಂದರ್ಭದಲ್ಲಿ ಕೆಟ್ಟ ಆಟ ಪ್ರದರ್ಶನ ಮಾಡಿರೋದ್ರಿಂದ ಇವ್ರುಗಳಿಗೆಲ್ಲ ಕುತ್ತು ಬಂದಿದೆ. ಲೂಸ್ ಶಾಟ್ ಟ್ರೈ ಮಾಡಿ ಎರಡು ಇನ್ನಿಂಗ್ಸ್ ನಲ್ಲೂ ಕೂಡ ಔಟ್ ಆಗಿದ್ದಾರೆ ರಿಷಬ್ ಪಂತ್. ಪಂತ್ ಆಟಕ್ಕೆ ಸ್ಟುಪಿಡ್ ಅಂತ ಗವಾಸ್ಕರ್ ಬೈದಿದ್ರು ಅನ್ನೋದನ್ನು ಕೂಡ ನೆನಪು ಮಾಡ್ಕೊಳ್ಬಹುದು.